Hello, good morning, welcome back to my channel. So ಇವತ್ತು ಶುಕ್ರವಾರ, 26ನೇ ತಾರೀಕು. ಇವತ್ತು ವೋಟ್ ಕೂಡ ಇದೆ, ಎಲೆಕ್ಷನ್ ಇದೆ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ವೋಟ್ ಹಾಕಬೇಕಾದ್ರೆ ಹೋಗಬೇಕಾದ್ರೆ ಎಲ್ಲ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡು ಇವತ್ತು ಶುರು ಮಾಡಿದ್ದೇನೆ. ವ್ಲಾಗ್ ಮಾಡದೆ 1 ವೀಕ್ ಹತ್ತತ್ರ ಆಯಿತು. ಮೊನ್ನೆ ಅಜ್ಜನ ಕೋಲಕ್ಕೆ ಹೋದ ನಂತರ ಮತ್ತೆ ವ್ಲಾಗ್ ಮಾಡಿರಲಿಲ್ಲ. ಇಬ್ಬರು ಬ್ರದರ್ ಬಂದಿದ್ದಾರೆ. ಒಬ್ಬ ಚಿಕ್ಕವನು ಆನ್ the way ಬರ್ತಾ ಇದ್ದಾನೆ, ಆ ಕೊಕ್ಕಡದಲ್ಲಿ ಬ್ಲಾಕ್ ಅಂತೆ. ಸೊ ಹಾಗಾಗಿ ಇನ್ನೂ ಬಂದಿಲ್ಲ. ಟೈಮ್ 8 ಗಂಟೆ ಆಗ್ತಾ ಬಂತು. ದೊಡ್ಡವನು ಬಂದು 4 ಡೇಸ್ ಆಯಿತು. ವ್ಲಾಗ್ ಮಾಡಿರಲಿಲ್ಲಲ್ಲ, ಹಾಗಾಗಿ ತೋರಿಸಿರಲಿಲ್ಲ. ಅವನು ಬೂತು ಒಳಗಡೆ ಕೂರಲಿಕ್ಕೆ ಇರುತ್ತೆ ಅವನಿಗೆ ಸಮ್ಟೈಮ್ಸ್. ಸೊ ಹಾಗಾಗಿ ಬೇಗ ಹೋಗಿದ್ದಾನೆ ಮಾವನ ಜೊತೆ. ಆ್ಯಂಡ್ ಚಿಕ್ಕವನು ಇವಾಗ ಬರ್ಬೋದು. ನನ್ನ ಚಿಕ್ಕ ಬ್ರೋ ಬರ್ತಾ ಇದ್ದಾನಂತೆ. ಹೇಳ್ದೆ ಅಲ್ವಾ ಬ್ಲಾಕ್ ಅಂತೇಳಿ. ಇವತ್ತು ಎಲೆಕ್ಷನ್ ಅಲ್ವಾ, ಹಾಗಾಗಿ ಬ್ಲಾಕ್ ಇರ್ಬೋದು. ವೋಟ್ ಹಾಕ್ಲಿಕ್ಕೆ ಹೋಗಬೇಕಾದ್ರೆ ತೋರಿಸ್ತೇನೆ ನಿಮಗೆಲ್ಲ. ನಾನು ಇವಾಗ ಎದ್ದು 8 ಗಂಟೆ ಆಗಿದ್ದಷ್ಟೇ, 8:15 ಆಗ್ತಾ ಬಂತು. ಎದ್ದು ಮುಖ ತೊಳೆದು ಕೂತಿದ್ದೀನಿ ಅಷ್ಟೇ. ಬ್ರದರ್ ಬರ್ತಾನಲ್ಲ, ಹಾಗಾಗಿ ಕೂತ್ಕೊಂಡಿದ್ದೀನಿ. ಇನ್ನು ಕಿವಿಗೆ ಕ್ರೀಮೆಲ್ಲ ಹಚ್ಚಬೇಕು. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತೆಲ್ಲ ತೋರಿಸ್ತೇನೆ. Okay, keep watching. ಬರ್ತಾನ ಅಂತ ವೆಯ್ಟ್ ಮಾಡಿದೆ, ಅವ್ನು ಬರಬೇಕಾದ್ರೆ ಲೇಟ್ ಆಗ್ಬೋದು. ಸೊ ನಾನು ಹಾಕ್ಕೊಂಡು ಬಂದೆ. ಆ ದೋಸೆ ಹಾಕ್ಕೊಂಡಿದ್ದೀನಿ, ನೀರು ದೋಸೆ ಅಲ್ವಾ. ಮತ್ತು ನೈಟು ಬಸಳೆ, ಅಲಸಂಡೆ ಬೀಜ, ಆಮೇಲೆ ಎಂತ ಒಣಮೀನು ಹಾಕಿದ್ದಾರೆ. ಸೊ ಅದು ಪದಾರ್ಥ. And my favourite black tea. ಹೊರಗಡೆ ಕೂತ್ಕೊಂಡಿದ್ದೆ ನೋಡಿ, ಬಿಸಿಲು ಬಂದಿದೆ, ಈ ಕಂಬದ್ದು ನೆರಳಿದೆ ಅಲ್ವಾ, ಸೊ ಅಲ್ಲಿ ಕೂತ್ಕೊಂಡಿದ್ದೇನೆ ಅಡ್ಡದಲ್ಲಿ. ನೆರಳು ಬರ್ತದಲ್ವಾ ಇಲ್ಲಿಗೆ, ಸೊ ಹಾಗಾಗಿ ಇಲ್ಲಿ ಕೂತ್ಕೊಂಡಿದ್ದೇನೆ ಅಡ್ಡ. ಬ್ರೇಕ್ಫಾಸ್ಟ್ ಆದ ನಂತರ ಕ್ರೀಮ್ ಹಚ್ತೇನೆ ನಾನು. ಬ್ರದರ್ ಬರ್ತೇನೆ ಅಂತ ವೆಯ್ಟ್ ಮಾಡಿದೆ, ಅವ್ನು ಬರಬೇಕಾದ್ರೆ ಲೇಟ್ ಆಗುತ್ತೆ ಅಂತ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಸಾಕಾಗಿದೆ. ಯಾವುದೇ ಪದಾರ್ಥ ಅಷ್ಟೇ, ನಿನ್ನೆ ಮಾಡಿದ್ದು ಬೆಳಿಗ್ಗೆಗೆ ಚೆನ್ನಾಗಿರುತ್ತೆ. ಸೊ ಓಕೆ, ಸೊ ಹೇಳಬಾರ್ದು ಅಂತ ಶಪಥ ಮಾಡಿದ್ದೇನೆ. ತುಂಬ ಫ್ಲೋಲ್ಲಿ ಬರುತ್ತೆ, ಟ್ರೈ ಮಾಡ್ತೇನೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಸಿಗ್ತೇನೆ. ಓಕೆ, ಬಾಯ್ ಬಾಯ್. ಸರಿ ನೋಡಿ, ನಂದು ಬ್ರದರ್ ಬಂದು ಇಳ್ದ ಆಟೋದಿಂದ. 8 ಅಣ್ಣ ಬಂದ, ಅಣ್ಣ ಬಂದೆ. ಯಾನ್ ನೆಂತೊಂಡೆ ಬ್ಯಾಗ್ ದೆತ್ತರಪ್ಪನ ಇಜ್ಜ ನಂದು. ಅಜ್ಜಿ ಹೊರಟಿದ್ದಾರೆ ಓಟ್ ಹಾಕ್ಲಿಕ್ಕೆ. ದಾಲಿಜ್ಜಿ ಪೋ. ಅಮ್ಮ ಮತ್ತೆ ಅಜ್ಜಿ ಹೊರಟರು ಓಟ್ ಹಾಕ್ಲಿಕ್ಕೆ ಮಾವೊಂದು ರಿಕ್ಷಾದಲ್ಲಿ. ಪೂರ ಕೊರ್ತೆ ಅಮ್ಮನೆಲ್ಲ ನೋಡಿ. ಅಲ್ಲಿ ಅಣ್ಣ ಫ್ರೆಶ್ ಅಪ್ ಆಗಿ ಎಂತ ಬ್ರೇಕ್ಫಾಸ್ಟ್ ಮಾಡಿ ಹೊರಡ್ತಾ ಇದ್ದಾನೆ. ಇವನಿಲ್ಲಿ ನಯನ.
ನೋಡಿ, ಹೊರಟ್ರು ಓಟ್ ಹಾಕ್ಲಿಕ್ಕೆ. ದರ್ಶನ್, ನಯನ ಆ್ಯಂಡ್ ಚಿಕ್ಕ ಬ್ರೋ. ಒಂದು ಕಟ್ಟು ಅವಿಜ್. ಅಲ್ಲಿ ಅಣ್ಣನವ್ರು ಹೋಗ್ಬೇಕಾದ್ರೆ ಅಮ್ಮನವ್ರು ಬಂದರು ಓಟ್ ಹಾಕಿ. ನೋಡಿ, ಅತ್ತೆ ಬಂದಿದ್ದಾರೆ. ಓಟ್ ಹಾಕಿ ಬಂದು ಅಲ್ಲಿ ಡಿಸ್ಕಷನ್ ಆಗ್ತಿದೆ ನೋಡಿ. ಅತ್ತೆ, ಅಮ್ಮ, ಅಜ್ಜಿ, ಅಕ್ಕ ಎಲ್ಲ ಇದ್ದಾರೆ. ಅಜ್ಜಿ ಬಂದರು. ಓಟ್ ಹಾಕಿದ್ಯಾ ಬಾ? ಹ್ಞೂ, ಜನ ಇತ್ತಾರ ಬಾ? ಜನ ಇತ್ತಾರ? ಪಾಡಿ ನೋಟು. ಓಟ್ ಹಾಕಿದ್ಯಾ? ಸುದ್ದಿಲ್ಲ ನೋಡಿ ಹೋಗುದು. ಹ್ಞೂ ಅಂತ ಹೇಳಿದ್ರು ಒಮ್ಮೆ. ಅಮ್ಮ ಸಹ ಬಂದರು ಓಟ್ ಹಾಕಿ. ಜನ ಇತ್ತಾರ? ಅನ್ನ ಇತ್ತೇನೋ ಲೈ?
ಅನ್ನೆತ್ತಿ.
ಚಕ್ಕೆ ಅಂಡ ನೋಡಿ, ಅಮ್ಮ ದ್ರಾಕ್ಷಿ ಮತ್ತೆ ಬಾಳೆಹಣ್ಣು ತಂದಿದ್ದಾರೆ.
ಎಂಚಿನ ನೆನಪು ಮಲ್ತೇದಿ.
ಬಾಳೆಹಣ್ಣು. ಅಮ್ಮನವ್ರು ಓಟ್ ಹಾಕಿ ಕೂಡ ಬಂದರು, ಅಣ್ಣನವ್ರು ಹೋದರು. ನಾವು ಸ್ವಲ್ಪ ಹೊತ್ತು ಬಿಟ್ಟು ಹೋಗುದು. ಹ್ಞೂ, ನಾನೇ
ಈ ಗುಂಡ ಮಗ್ಳು ಮಂತ ಒಟ್ಟಿಗೆ ಬೋಲು.
ನಾವು ಸ್ವಲ್ಪ ಹೊತ್ತು ಬಿಟ್ಟು ಹೋಗುದು, ಗುಂಡಮ್ಮ ನಾನೆಲ್ಲ ಹೋಗುದು. ಸಾಕು ನನಗಿಷ್ಟು. ಹೊರಡಿ ಆಯಿತು ನಂದು, ಓಟ್ ಹಾಕ್ಲಿಕ್ಕೆ ಹೊರಟೆ. ಈ ವೈಟ್ ಟಾಪ್ ಹಾಕ್ಕೊಂಡಿದ್ದೀನಿ, ಹೈ ನೆಕ್, ಹೈ ನೆಕ್ ಇದೆ ಇದು, ಪ್ಯೂರ್ ಕಾಟನ್. ಆ್ಯಂಡ್ ತೋರಿಸಿದ್ದೇನಲ್ವ ಬ್ಲಾಗಲ್ಲಿ. ವೈಟ್ ಟಾಪ್ ಆ್ಯಂಡ್ ಈ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೀನಿ. ಇದು ಹೊಸ್ತೆ, ಇದೂ ಹೊಸ್ತೆ. ಸೊ ಯಾ, ಗುಂಡು ಜೊತೆ ಹೋಗೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಗುಂಡು ಆಲ್ರೆಡಿ ಹೋಗಿದ್ದಾಳಂತೆ. ಬರ್ತೇನೆ ಅಂತ ಹೇಳಿದ್ದೆ, ಬಟ್ ಬಿಟ್ಟು ಹೋಗಿದ್ದಾಳೆ. ಅದು ಬಂದ ನಂತರ ಕ್ಲಾಸ್ ತಗೋತೇನೆ ನಾನು. ಸೊ ಇವಾಗ ವಾಣಿ ಅತ್ತೆ ಬರ್ತೇನೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಮತ್ತೆ ವಾಣಿ ಅತ್ತೆ ಹೋಗೋದು ಅಂತ ಅಂದ್ಕೊಂಡಿದ್ವಿ. ಅವ್ರು ಹೇಳಿದರು 12 ಗಂಟೆ ನಂತರ ಹೋಗುವ ಅಂತ. 12 ಗಂಟೆ ಆಗಿ 12:30ನೂ ಆಯಿತು. ಹೊರಡಿ ಎಲ್ಲ ಆಯಿತು ನಂದು. ಅವ್ರು ಕಾಲ್ ಮಾಡಿಲ್ಲ, ಬಟ್ ನಾನು ಹೊರಡಿ ಎಲ್ಲ ಕೂತೆ. ಮತ್ತು ಬಂದರೆ ರಪ್ಪ ಹೋಗ್ಬೋದಲ್ವ ಅಂತೇಳಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಏನು ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಕುಂಕುಮ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಬೆವರ್ತಿದೆ. ಸೊ ಯಾ, ಬೆವರ್ತಿದೆ. ಇಲ್ಲೇ ಫ್ಯಾನ್ ಹಾಕ್ಕೊಂಡು ಇಲ್ಲೇ ಚೇರಲ್ಲಿ ಕೂತಿದ್ದೀನಿ, ಅಷ್ಟು ಬೆವರ್ತಿದೆ. ಆ್ಯಂಡ್ ಮೇಲ್ಗಡೆ ಒಂದು ಫ್ಯಾನ್ ಕೂಡ ಆನಲ್ಲಿದೆ. ತಡ್ಕೊಳಕ್ಕಾಗಲ್ಲ, ಅಷ್ಟು ಬೆವರ್ತಿದೆ. ಹೇಗೆ ಕಾಣಿಸ್ತಿದೆ ಈ ಡ್ರೆಸ್ ನನಗೆ? ಅಂದರೆ ಸ್ವಲ್ಪ ಹೈ ನೆಕ್ ಮತ್ತು ಅಂಬ್ರೆಲ್ ಆಗಿರೋದ್ರಿಂದ ಇನ್ನು ಜಾಸ್ತಿ ದಪ್ಪ ಕಾಣ್ತಿದ್ದೇನೆ. <laughs> ಯಾ, ಕೈನೂ ಅಷ್ಟೇ ಈ ಥರ ಇರೋದ್ರಿಂದ ಇನ್ನು ಜಾಸ್ತಿ ದಪ್ಪ ಕಾಣ್ತಿದ್ದೇನೆ. But it's okay.
ಅಮ್ಮನವ್ರದ್ದು ಓಟ್ ಆಯಿತು ಆಲ್ರೆಡಿ, ನೀವು ನೋಡಿದ್ದೀರಾ. ಆ್ಯಂಡ್ ಬ್ರದರ್ ಮಿಡ್ಲಲ್ಲಿ ಒಂದ್ಸರಿ ಬಂದು ಹೋದ, ಬಿಗ್ ಬ್ರದರ್. ಎಲ್ಲ ಹಾಗಾಗಿ ಇದೆ ಅನ್ನೊಂದು ಬ್ಯಾಗ್ ಆ್ಯಂಡ್ ನಂದು ಕೂಡ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಸೊ ಈ ಬ್ಲೂ ಜೀನ್ಸ್ ಮತ್ತು ಈ ವೈಟ್ ಟಾಪ್ ಹಾಕ್ಕೊಂಡಿದ್ದೀನಿ. ಓ ಗಾಡ್, ಚಲೋ ಅತ್ತೆಗೆ ವೆಯ್ಟ್ ಮಾಡ್ತೇನೆ ನಾನು, ಮತ್ತು ಅತ್ತೆ ಬಂದ ನಂತರ ಹೋಗಬೇಕಾದ್ರೆ ಸಿಗ್ತೇನೆ. ಓಕೆ, ಬಾಯ್. ಕ್ಲಿಪ್ ಹಾಕ್ಕೊಂಡಿದ್ದೇನೆ ಆ್ಯಂಡ್ ಫ್ಯಾನ್ ಎದುರುಗಡೆ ಕೂತ್ಕೊಂಡಿದ್ದೇನೆ, ಬೆವರ್ತದೆ. ಹೊರಡೆ ಆದ ನಂತರ ಹಾಗೇನಲ್ವ ಜಾಸ್ತಿ ಬೆವರುದು. ಕೇಳಿಸ್ತಿದೆ ಗೊತ್ತಿಲ್ಲ ಫ್ಯಾನ್ ಸೌಂಡಿಗೆ ನನ್ನ ವಾಯ್ಸ್. ಫ್ರಿಜ್ಜಿದ್ದು ಕೋಲ್ಡ್ ವಾಟರ್ ಕುಡಿದಿದ್ದೀನಿ, ಕುಡಿಬಾರ್ದು, ತುಂಬ ಸರಿ ಕುಡ್ದೆ ನಾನು. ಚಿನ್ನಮ್ಮ, ಚಿನ್ನಮರಿ, wait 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 wait, oh shit, ಹೋಯ್ತು ಹೋಯ್ತು. ಇದೊಂದು ಪರ್ಸ್ ಇಟ್ಕೊಂಡಿದ್ದೆ, ಇದರಲ್ಲಿ ID card ಮತ್ತು ಅದೊಂದು ಮನೆ ಮನೆಗೆ ಬಂದೊಂದು ಚೀಟಿ ಕೊಡ್ತಾರಲ್ಲ ಅದು ಇದೆ. ಅತ್ತೆನೂ ಅವ್ರು ಸಹ ಹೊರಡಿ ಕೂತ್ಕೊಂಡಿದ್ದಾರಂತೆ. ಆ್ಯಂಡ್ ಫ್ರೀಯಾಗಿ ಆಟೋ ಇದೆ ಅಲ್ಲ, ಆಟೋದಲ್ಲಿ ಹೋಗೋದು ಅಂತೇಳಿ. ಸೊ ಯಾ, ಕೂದಲು ಮೇಲೆ ಕಟ್ಟು ಅಂತ ಅಂದ್ಕೊಂಡೆ, ಬಟ್ ಅದು ಕಿವಿದಿನ್ನೂ ಕ್ಯೂರ್ ಆಗಿಲ್ಲಲ್ಲ. ಸೊ ಈ ಸೋ ತುಂಬ ಹೇಳಬಾರ್ದು ಅಂತ ಅಂದ್ಕೊಳ್ಳೋದು, ಅದು ಫ್ಲೋ ಅಲ್ಲಿ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕ್ಯೂರ್ ಆಗಿರಲ್ಲ, ಹಾಗಾಗಿ ಹಾಗೆ ಬಿಟ್ಟೆ ಕೂದಲು ನಾನು. ಆ್ಯಂಡ್ ಹೊಸದಾಗಿ ನಂದೊಂದು ಕೈದು ಆರ್ನಿಮೆಂಟ್ ಮೀನ್ಸ್ ಹೊಸದಾಗಿ ಇದೊಂದು ವೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಬ್ರಾಸ್ಲೆಟ್. ಸೊ 1 ಮಂತ್ ಹೋಗಲಿ, ಅದರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ ನಾನು. ಸೊ ಹಾಕ್ಕೊಂಡಿದ್ದೇನೆ, ಕೈಗೇನು ಹಾಕಲ್ಲ ನಾನು, ಬಟ್ ಇದನ್ನ ಹಾಕ್ಕೊಂಡಿದ್ದೇನೆ. ಅತ್ತೆನವರಿಗೆ ವೆಯ್ಟಿಂಗ್, ಅವರು ಕೂಡ ಅಲ್ಲಿ ವೆಯ್ಟ್ ಮಾಡ್ತಿದ್ದಂತೆ ಆಟೋಗೆ. ಸೊ ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಈ ಬಿಸಿಲಿಗೆ ಇಲ್ಲೇ ಈ ರೀತಿ ಇದೆ, ಇನ್ನು ರೋಡ್ ಸೈಡಲ್ಲಿ ಎಂತ ಹೋಟೆಲ್ ಇರೋದು ಸ್ಕೂಲ್ ಹತ್ರ, ಜನಾರ್ದನ ಸ್ಕೂಲ್ ಹತ್ರ ಓಟು ನಮಗೆ. ಅಲ್ಲಿ ಇನ್ನೂ ಬಿಸಿಲಿರಬೇಕು. ವೋಟ್ ಮಾಡೋದು ಎಲ್ಲರದ್ದು ರೆಸ್ಪಾನ್ಸಿಬಿಲಿಟಿ. ಸೊ ಎಲ್ಲರೂ ವೋಟ್ ಮಾಡಬೇಕು. ಇಬ್ಬರು ಅಣ್ಣಂದಿರು ಕೂಡ ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ಸೊ ಒಬ್ಬ ದೊಡ್ಡವನು ಬೇಗನೆ ಬಂದಿದ್ದಾನೆ, 3-4 ಡೇಸ್. ಚಿಕ್ಕವನು ಇವತ್ತು ಬೆಳಿಗ್ಗೆ ಬಂದಿದ್ದು, ಫ್ರೀ ಬಸ್ ಇತ್ತಂತೆ ಅವರಿಗೆ ಅಲ್ಲಿಂದ. ಗಾಯ್ಸ್ ಬೆವರ್ತಿದೆ. ಸೊ ಎಷ್ಟೆಷ್ಟೋ ದೂರದಿಂದ ಬಂದು ವೋಟ್ ಮಾಡ್ತಾರೆ, ವೋಟ್ ಮಾಡಬೇಕು. ಕರೆಕ್ಟಾಗಿರೋ ಒಂದು ಕ್ಯಾಂಡಿಡೇಟ್ನ ಚೂಸ್ ಮಾಡೋದು ನಮ್ಮದು ರೆಸ್ಪಾನ್ಸಿಬಿಲಿಟಿ ಅಲ್ವಾ, ಹಾಗಾಗಿ ವೋಟ್ ಮಾಡಲೇಬೇಕು.
ಇದು ಇನ್ನೂ ಅಗಲ ಇರೋದ್ರಿಂದ ಸೆಕೆಗೆ ಓಕೆ. ಹೈ ನೆಕ್ ಆಗಿರೋದ್ರಿಂದ ಏನೋ ಒಂದು ಸ್ವಲ್ಪ ಹಿಂಗೆ ಹಿಡ್ಕೊಂಡಾಗುತ್ತೆ. ಅಂಬ್ರೆಲ್ಲ ಅಲ್ಲ, ಟಾಪ್ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಒಂಥರ ಇಟ್ಕೊಂಡಾಗುತ್ತೆ. ಬಟ್ ಕಂಫರ್ಟಬಲ್ ಇದೆ, ಲೈಕ್ ಫ್ಯಾಬ್ರಿಕ್ ಕಂಫರ್ಟಬಲ್ ಇದೆ. ನನಗೆ ಮಾತ್ರನಾ ಈ ಥರ ಬೆವರುದು, ನಿಮಗೂ ಈ ಥರ ಆಗುತ್ತಾ? ಕೆಲವರಿಗೆ ಎಷ್ಟು ಬಿಸಿಲಲ್ಲಿದ್ದರೂ ಅಷ್ಟು ಬೆವರಲ್ಲ, ನನಗೆ ಯಾಕೆ ಗೊತ್ತಿಲ್ಲ. ಇಲ್ಲಿ ನೆರಳಲ್ಲಿ, ಇಲ್ಲಿ ಸಿಟೌಟಲ್ಲೇ ಕೂತ್ಕೊಂಡಿದ್ದೀನಿ, ಎಷ್ಟು ಬೆವರ್ತಿದೆ. ಸಿ ಅದು ಆಟ ಪತ್ತೊಂದಿನಿ. ಹಾಂ, ಇಲ್ಲಿ ನೋಡಿ ಇಟ್ಕೊಂಡದ್ದು ನೋಡಿ, ಸ್ಟೈಲ್ ನೋಡಿ, ಗಟ್ಟಿ ಇಟ್ಕೊಂಡಿದ್ದಾರೆ. ಸತ್ಯನವ್ರು ಬಂದ್ರು, ಹೋಗ್ತಾ ಇದ್ದೇವೆ ನಾವು. ಹಾಯ್ ಮಂಪಿಳಿ, ಒಂಜಿ ಹಾಯ್ ಮಂಪಿಳಿ, ಹಾಯ್ ಮಂಪಿಳಿ.
ಹಾಯ್ ಮಂಪ್ಲಿ.
ಕೈ ಸೋಟಾಯ್ತು. ಗೈಸ್, ಆಯ್ತು ನಮ್ದು ಓಟು. ಹೋಲು. ನಡತುಂಟು ಇಜರ ಮೂಲಂತಿನ ತಮ್ಮ ನೆರವೇರು. ನಾವು ಊಟ ಆಗಿ ಬಂದಿಲ್ಲಿ ಅಂತ ಕಲ್ಕತ್ತ ಕಾಟನ್ ಬಜಾರ್ ಉಂಟು, 170 ರುಪೀಸ್ ಇದು. ಸೊ ಅಲ್ಲಿಗೆ ಬಂದಿದ್ವಿ, ಒಂದು 2-3 ಐಟಮ್ಸ್ ತೊಗೊಂಡ್ವಿ ನೋಡಿ, ಕಾವ್ಯ ಇಟ್ಕೊಂಡಿದ್ದಾರೆ. ಸೊ ಇವಾಗ ಹೋಗ್ತಾ ಇದ್ವಿ, ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಗೈಸ್, ನಾವು ಬಂದ್ವಿ ಮನೆಗೆ. ಇದು ಕೋಲ್ಕತ್ತಾ ಕಾಟನ್ ಬಜಾರಿಂದ ತೊಗೊಂಡದ್ದು. ಒಂದು ಅಮ್ಮನಿಗೆ ಲಂಗ ಮತ್ತೊಂದು ಪ್ಯಾಂಟ್ ಅಷ್ಟೇ. ಸೊ ಹೋಗಿ ಬಂದ್ವಿ. ಹಾಂ, ಏರು ನಮ್ಮನ 3 ತಾರೀಕು. ಹಾಂ, ಅಣ್ಣನವರಲ್ಲೇ ಇದ್ದಾರೆ. ಸೊ ನಾ ಬಂದೆ, ಫಸ್ಟಿಗೆ ಡ್ರೆಸ್ ಚೇಂಜ್ ಮಾಡ್ಕೋತೇನೆ. ನಮ್ಮ ಹಾಂ, ಇಜ್ಜಿ ಇಜ್ಜಿ. ಹಾಗಾಗಿ ಐಸ್ ಟ್ಯೂಬಲ್ಲಿ ಮುಖಕ್ಕೆ ಮಸಾಜ್ ಮಾಡ್ತಾ ಇದ್ದೇನೆ. ಓ ಗಾಡ್, ಕೋಲ್ಡ್ ನೀರು ಇಟ್ಟೋಗಿದ್ದೆ ಫ್ರಿಜ್ಜಲ್ಲಿ, ಸ್ವಲ್ಪ ಇದೆ ನೋಡಿ, ಕುಡ್ದು ಕುಡ್ದೆಲ್ಲ ಖಾಲಿ ಆಯಿತು. ಸರಿ, ಕಾಣಿಸ್ತಿದೆ ಓಟಾಗಿದೆ ಅಮ್ಮ. ಎನ್ನ ಓಟುದಾದ ಗೊತ್ತಮ್ಮ, ನಂದು ಆಲ್ರೆಡಿ ಕೈಯಲ್ಲಿ ಸ್ವಲ್ಪ ಓಟು ಥರನೇ ಹೀಗೆ ಬರ್ತದಲ್ಲ ಲೈನ್ಸ್, ಆ ಥರ ಇದೆ. ಅವರು ಓಟಿನವ್ರು ನೋಡಿ ಆಲ್ರೆಡಿ ಆಗಿದೆ ಅಂತ ಹೇಳ್ತಿದ್ರು. ಮತ್ತೆ ನಾ ಹೇಳಿದೆ ಅದು ಎಂತ ಎಂತ ಕಲೆ ನಂದು ಕೈಯಲ್ಲಿರೋದು ಅಂತ. ನಾನು ಇದರದ್ದು ಕಲೆ ಹೋದ್ಮೇಲೆ ತೋರಿಸ್ತೇನೆ. ಇಲ್ಲಿ ಇವಾಗ ಒಂದೊಬ್ಬಳು ಬಂದಿದ್ದಾಳೆ, ತೋರಿಸ್ತೇನೆ. ದೊಡ್ಡ ಡ್ಯಾಶ್ ಡ್ಯಾಶ್ ಡ್ಯಾಶ್.
ಏಯ್ ಲಾಗಡ್ ಹೆಚ್ಚಿನೇ.
ವೆಯ್ಟ್, ತೋರಿಸ್ತೇನೆ ನೋಡಿ. ವೆಯ್ಟ್ ವೆಯ್ಟ್, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸಿ. ಇವಳೆ ಮಿತ್ರ ದ್ರೋಹಿ ಆಯ್ತಾ?
ಇದು ನಾನು.
ಅಲ್ಲಿ ನೋಡಿ, ಗುಂಡು ಅಕ್ಕ ಕೂಡ ಆಲ್ಬಮ್ ನೋಡ್ತಿದ್ದಾಳೆ. ಮೋನೆ ತೋಚ್ಪಲ್ಲ ನೋಡಿ. ಓಟಿಗೆ ಒಟ್ಟಿಗೆ ಹೋಗು ಅಂತ ಹೇಳಿದ್ಲು, ಬಟ್ ಅವಳೊಬ್ಳೆ ಹೋಗಿ ಬಂದದ್ದು.
ಇಲ್ಲ ಆಯ್ತಾ, ನಾನು ಇವ್ರು ಹೋಗಿದಾರ ಅಂತ ಅನ್ಕೊಂಡು ನಾನು ಹೋಗಿರೋದು.
ಸುಳ್ಳು, ಬರೀ ಸುಳ್ಳು. ಈಗ ಬಂದು ನೈಸ್ ಮಾಡ್ತಿದ್ದಾಳೆ.
ಉಂದು ಯಾರ್ಗೀತ ನದೆಯ ಮೆಹಂದಿ ಮುಂಚಿತವು
ಅಲ್ಲಿ ಅವಳು ನಂದು ಎಂತ ಆಲ್ಬಮ್ ನೋಡ್ತಿದ್ದಾಳೆ ಮದುವೆದು. ಹಾಂ, ಅಂದಂದು ಒಂಜಿ ಮಾನ್ ಒಂಜಿ.
ಒಂಜಿ ಮಾನ್ಯ ಒಂಜಿ
ಬಲದ ಕೈ ಕ್ಯಾನತ
ಹ್ಞೂ,
ಹೂವ.
ಟಿವಿ ರಿಪೇರಿ ಅವ್ರು ಬಂದಿದ್ದರು. ಟಿವಿ ರಿಪೇರಿ ಮಾಡಿ ಹೋಗಿದ್ದಾರೆ ನಿನ್ನೆನೆ. ಅದಕ್ಕೆ 2500 ಆಗಿದೆ. ಆ್ಯಂಡ್ ಮತ್ತೆ ಸೆಟ್ ಟಾಪ್ ಬಾಕ್ಸ್ ಮತ್ತೇನೋ ವಯರ್ ಎಲ್ಲ ಹೋಗಿತ್ತು, ಅದು ಎಕ್ಸ್ಟ್ರಾ 350 ಎಲ್ಲ ಆಯಿತು. ಸೊ ಗುಡುಗು ಮೊನ್ನೆ ಬಂದಿತ್ತಲ್ಲ ಅಜ್ಜನ ಕೋಲಕ್ಕೆ ಹೋಗಬೇಕಾದ್ರೆ, ಆವಾಗ ಅಜ್ಜಿ ಎಂತ ಅಂದರೆ ಪ್ಲಗ್ ತೆಗ್ದಿರಲಿಲ್ಲ, ಸ್ವಿಚ್ ಆಫ್ ಮಾಡಿದರು, ಪ್ಲಗ್ ತೆಗ್ದಿರಲಿಲ್ಲ.
ಒಂದ್ ಆಟ ಗಮ್ಮತ್ ಕೊಡಕತ್ತ
ಅದು ಫುಲ್ಲು ಶಾರ್ಟ್ ಸರ್ಕ್ಯೂಟ್ ಆಗಿ ಟಿವಿನೂ ಹೋಗಿದೆ, ಸೆಟ್ ಟಾಪ್ ಬಾಕ್ಸ್ ಹೋಗಿದೆ.
ಅಕ್ಕಲ್ ಬೋಯ್
ಕೈಸ್ ಅವಳು ಮಾಡಿದ ತಪ್ಪಿಗೆ ನೋಡಿ ಶಿಕ್ಷೆ, ಅವಳ ಕೈಯಿಂದಲೇ ಹೋಗಿ ಸ್ಪ್ರೈಟ್ ಮತ್ತೆ
ಯಾನ್ ಇಜ್ಜಿದೆ ಹಾಲುಡು ರಡ್ಡ
ಕರ್ಮ ನಿನ್ನ ಪೊಪ್ಪನಾಕ್ಲು ಓಲೇರು ಅಲ್ಕೊಳ್ಳ.
ಆ ಕೊಡು ಕೊಡು
ಏನು
ಆ ನೀರು ಹಾಕೊಂಡಿದ್ದೀನ.
ನೋಡಿ. ಸ್ಪ್ರೈಟ್ ಫಸ್ಟ್ ಟೈಮ್ ಅವಳ ಲೈಫಲ್ಲಿ ತಂದು ಕೊಟ್ಟದ್ದು ಸ್ಪ್ರೈಟ್ ಮತ್ತು ಪೈನಾಪಲ್ ಐಸ್ ಕ್ಯಾಂಡಿ.
ಸುಮ್ಮನೆ ತಂದು ಕೊಟ್ಟೆ, ಎರಡು ಎಕ್ಸ್ಟ್ರಾ.
ಅದು ಎಕ್ಸ್ಟ್ರಾ ಎರಡು ತರಲಿಕ್ಕೆ ಹೇಳಿದ್ದು. ಟಿವಿ ಕೇಬಲ್ನವರು ಇದ್ದರು, ಅವರು ಹೋದರು.
ಈಗ ಇದನ್ನು ಫ್ರಿಜ್ಜಲ್ಲಿ ಇಡಿ, ಎರಡು ಅಣ್ಣನವರಿಗೆ.
ಒಂದಂಗಿ ನಾಡದೆ
ಅಲ್ಲಿ ಪೊಪ್ಪನಾಗ್ಲು ಹೋದ್ರೆ ಅಲ್ಲಿ ಉಳ್ಳದೆ.
ಇದೊಂದು ಸ್ಪ್ರೈಟ್. Thank you. Pineapple ಹಸಿಕಂಡಿ ಬಾಬಣ್ಣೊಂದು ಅಂಗಡಿಯಲ್ಲಿ ಎಷ್ಟು ಸೇಲ್ ಆಗೋದಿದ್ದುವೆ.
ಬಾಬಾ ನನ್ನ ಮಗಳು ತಂದು ಕೊಟ್ಟಿದ್ದು.
ಮೊನ್ನೆ 2 ವೀಕ್ಸ್ ಬ್ಯಾಕ್ ಎಲ್ಲ ಇದಿರಲಿಲ್ಲ, ಔಟ್ ಆಫ್ ಸ್ಟಾಕ್ ಆಗಿತ್ತು. ಗುಂಡು ಲೆಕ್ಕದಲ್ಲಿ
ಈ ಸೈಡ್ ಉಲ್ಲ ಉಲ್ಲ.
ಎಲ್ರಿಗೂ ಒಂದೊಂದು. ಟೇಬಲ್ನವರೆಗೂ ತಂದಿದ್ವಿ, ಬಟ್ ಅವ್ರು ಹೋದರು.
ಅಂದದೇನಿ ಹಾಂ ಎಂತ ಕಡಿಮೆ ಉಂಡ ಇದು ಮಾತ್ರ ಹಂಗೆ
ಮೋಸ ಮಾಡುವುದರಲ್ಲಿ ನಂಬರ್ 1 ಗುಂಡು. ಇದು ತಿಂದಾದ ನಂತರ ಗೊದ್ದ ಗೊದ್ದ ಮಾತಾಡ್ತಾರೆ.
ಒಂದು ದುಂಬೆ ಸೀತ ಮಾರ ಒಂದೊಂದು ತಿಂದು.
ನಾನಂತಲ್ಲ, ಎಲ್ಲರೂ ಸಹ ಎಲ್ಲರೂ ಸಹ. ಗುಂಡು ಮಾತಾಡು,
ಆ ಸರ್ತಿ ಮಿಸಿ
ಮಾತಾಡ,
ಎಂಚ
ಎಂತ
ಗೊದ್ದ ಗೊದ್ದ ಮಾತಾಡ,
ಮದಿಮೆದ ಒಂಜಿ ವರ್ಷ ಆಂಡ್ ಇಜ್ಜಾತ, ಮದಿಮೆದ ಒಂಜಿ ವರ್ಷ.
ಹ್ಞೂ ಇವನ್ ಎಲ್ಲ ಒಟ್ಟಿಗೆ ಬರಲ್ಲ ಈ ಬೋಟು.
ಮಾತಾಡು.
ಎಂತ ಮಾತಾಡ್ಲಿ?
ನಿಮಗೆ ಬಾಯಿ ಗೊದ್ದ ಗೊದ್ದಾಗಲ್ಲ.
ಅಕ್ಕನ ಮದಿಮೆ ಆದ್ ಬನ್ನಿ.
ಹ್ಞೂ
ನಾನು ಪಾತ್ರನ ಗೊದ್ದ ಗೊದ್ದದ ಚಿಕನ್ ಪಾತ್ನ
ನಮ್ಮ ಮಂಜ ನಾಳೆಗೆ.
ಕೆಟ್ಟ ಮಲ್ಲ ಬರ್ಕೊಂಡು.
ಗೈಸ್, ಇವಾಗ ಐಸ್ ಕ್ಯಾಂಡಿ ಎಲ್ಲ ತಿಂದಾಯ್ತು, ನಂದು ಸ್ಪ್ರೈಟ್ ಎಲ್ಲ ಕುಡ್ದಾಯ್ತು. ಇವಳಿಗೆ ಆಯಿಲ್ ಹಾಕ್ಬೇಕಂತೆ ತಲೆಗೆ, ಹಾಗಾಗಿ ಆಯಿಲ್ ಹಚ್ಚುತ್ತಾ ಇದ್ದೇನೆ. ನಂದಿದು ಕೇರಳದಿಂದ ತಂದಿರೋ ಎಣ್ಣೆ ಇದೆ ಅಲ್ವಾ, ಅದನ್ನೇ ಹಚ್ಚುತ್ತಾ ಇದ್ದೇನೆ. ಅವಳ್ದಾದ ನಂತರ ಅವಳು ನನಗೆ ಹಚ್ಚುತ್ತಾಳಂತೆ, ಹಚ್ಚಿ ಮಸಾಜ್ ಮಾಡಬೇಕಂತೆ. ನಾನೆಷ್ಟು ಚಂದ ಮಾಡ್ತೇನೆ ಅಷ್ಟೇ ಚಂದ ಅವಳು ಕೂಡ ಮಾಡ್ತಾಳಂತೆ. ಫಸ್ಟಿಗೆ ಬುಡಕ್ಕೆಲ್ಲ ಚಂದ ಅಪ್ಲೈ ಮಾಡುವ. ಒದ್ದೆ ಒದ್ದೆ ಇದೆ ಇದೆಲ್ಲ ಬೆವರಿ ನೋಡಿ, ಯಾಕೆ ಗಲೀಜು.
ಶೆಕೆ ಶೆಕೆ ಎತ್ತ ಗಲೀಜು ನೀನು.
ವಿಡಿಯೋ ಮಾಡ್ತಿರೋದು ಅವಳ ಅಕ್ಕ ಆಯ್ತು ಅಲ್ಲಿ ಇಟ್ಕೊಂಡು. ಅವಳದ್ದು ಆಲ್ಬಮ್ ಎಲ್ಲ ನೋಡಿ ಆಯಿತು. ನಾಳೆ ಮದುವೆಗೆ ಹೋಗ್ತಾಳೆ ಅವಳು ಘಟ್ಟಕ್ಕೆ.
ನಂಗೆ ತರಕ್ಕೆ
ನೀನು ಹೇಳಬೇಕು ಮಸಾಜ್ ಹೇಗಾಗಿದೆ ಅಂತ, ಆಯಿತಾ? ಫಸ್ಟಿಗೆ ನಾನು ಸ್ವಲ್ಪ ಆಯಿಲ್ ಎಲ್ಲ ಬುಡಕ್ಕೆಲ್ಲ ಚಂದ ಅಪ್ಲೈ ಮಾಡ್ಕೋತೇನೆ, ಆಮೇಲೆ ಮಸಾಜ್ ಸ್ಟಾರ್ಟ್ ಮಾಡ್ತೇನೆ. ಓಕೆ?
ತಲೆ ಅಬ್ಬ
ಆಡು ಓದ್ತಾ ಇದ್ದಾಡು.
ಅಬ್ಬಾ ಮೇರೆ.
ಇದಿಲ್ಲ, ಕಟ್ ಕಟ್. ಸ್ಕಾಲ್ಪ್ಗೆ ಒಳಗಡೆಗೆ ಕೈ ಹಾಕಿ ಹೀಗೆ ಹೀಗೆ ರೊಟೇಟ್ ಮಾಡಿ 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 ಹಿಂದೆ ಬಂದು ಇಲ್ಲಿ ಹೀಗೆ ಪ್ರೆಷರ್ ಕೊಡಬೇಕು.
ಅದು ಶರ್ಬತ್ ನಿಂಬೆ. ಅದು ಲಿಂಬು ಶರ್ಬತ್ತು ಕುಂಟಿದಾಗೆ ಆಗ್ತದೆ ಪೂರ.
ಕುಜಲ್ ಹೋಗ್ನು ನೋಡಿ, ನಾನು ಅವಳಿಗೆ ಮೇಲೆ ಸೂಡಿ ಹಾಕಿದ್ದು. ಅವಳಿಗೆ ಹಾಕಿ ಆಯಿತು, ನಂದು ಎಣ್ಣೆ ಹಾಕಿ ಆಯಿತು, ಲೈಟಾಗಿ ಮಸಾಜ್ ಮಾಡಿ ಆಯಿತು.
ಎಣ್ಣೆ ಪೂರ ಪಾಡೊಟ್ಟಿದ್ದೀನಿ. ಎಣ್ಣೆ ಬಾರಲ್ಲ ಕುಜಲ್ಗೆ ಎಣ್ಣೆನೆ ಮಾಡೋದು.
ಇವಾಗ ನನಗೆ ಅವಳು ಹಾಕ್ತಾ ಇದ್ದಾಳೆ ನೋಡಿ.
Mister missus miss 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 Gundu.
miss.
ಹಾಂ, ಇಂಚೆ ಸೂಡಿನಕ್ಕೆ ಶೋಕ್ ತೋಜುಂದಿ ಗುಂಡು ಮಿತ್ ಅಲ್ಲ ಗೈಸ್, ಚೆಂದ ಕಾಣ್ತದಲ್ಲ.
ಸುರಿ.
ಆದರೂ ಈಗ ಮಾತ್ರ ಮೇಳ ಮಾಡೋದು, ಮತ್ತೆ ಏನಾದರೂ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಹೋಗು ಅಂತೆಲ್ಲ ಹೇಳಿದಾಗ ಬರ್ತೇನೆ ಅಂತ ಹೇಳುದು, ಮತ್ತೆ ಕೈ ಕೊಡುದು. ಇದೇ ಆಯ್ತು ಇಷ್ಟು ವರ್ಷದಲ್ಲಿ ಇವಳ್ದು.
ಹೀಗೆ ಮಾಡಿ, ಇದಕ್ಕೆಲ್ಲ ಕಮ್ಮಿ ಇಲ್ಲ.
ಮಿತ್ರದ್ರೋಹಿ ಅಂತ ಹೇಳ್ತಾರೆ ಇದಕ್ಕೆ.
ಅರಳಿದ ಮರ ಬರ್ತೇಡು.
ಫಸ್ಟ್ ಬುಡಕ್ಕೆ ಪಾಡೋನು ಎಣ್ಣೆಲಿ ಪೂರ. ಫಸ್ಟಿಗೆ ಯಾವತ್ತು ಸ್ಕಾಲ್ಪಿಗೆ ಹಾಕ್ಬೇಕು, ಆಮೇಲೆ ಚಂದ ಮಾಡಿ ಮಸಾಜ್ ಮಾಡಬೇಕು, ಎಲ್ಲನೂ ಮಾಡಬೇಕು. ಗೈಸ್ ಇಲ್ಲಿ ನೋಡಿ, ತಾ ಇತ್ತದು ಎಣ್ಣೆ ಉಂಡೊಂದು ಗೈಸ್. ಇದಕ್ಕೆ ಹಾಫ್ ಲೀಟ್ರಿಗೆ 500 ರುಪೀಸ್ ಕೊಟ್ಟು ತೊಗೊಂಡದ್ದು ಗೈಸ್. ನೋಡಿ ಇಲ್ಲಿ ಎಣ್ಣೆ ಎಲ್ಲ ವೇಸ್ಟ್ ಮಾಡೋದು ನೋಡಿ. ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ?
ಹೇಳುವ ಈಗ ಕೊಡ್ತೀರಾ ಅಂತ.
ಅದೊಂದು ಡೈಲಾಗ್ ಇದೆ ಅಲ್ಲ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ ಅಂತೇಳಿ. ಯಾರನ್ನದು ಯಾವ್ದು? ದೊಡ್ಡಣ್ಣನ, ದೊಡ್ಡಣ್ಣಂದು ಡೈಲಾಗ್ ಇದೆ ಮೂವಿಯಲ್ಲಿ,
ದೊಡ್ಡಣ್ಣನ. ಸೂರ್ಯವಂಶ.
ಸೂರ್ಯವಂಶ ಮೂವಿ.
ನಿಮ್ದು ಈಗ ಹೇರ್ ಸ್ಟ್ರೈಟ್ನರ್ ಎಲ್ಲ ಹೋಗಿದೆ ಅಲ್ಲ?
ಮೇಂಟೆನೆನ್ಸ್ ಮಾಡ್ತಾಯಿಲ್ಲ, ಹಾಗಾಗಿ ನಂದು ಸ್ಮೂತ್ನಿಂಗ್ ಎಲ್ಲ ಹೋಗಿದೆ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಮೋಹಿನಿಯ ಟುಟುಮ್.
ದಿಪ್ಪನತ.
ಗೈಸ್ ಮಸಾಜ್ ಸ್ಟಾರ್ಟ್ ಅಂತೆ ನೋಡಿ.
ದೊಡ್ಡಮ್ಮ ಕುಲ್ಲು ಬರ್ದೇನದಿ.
ಹೆಚ್ಚು ಬರ್ಪೇರಿಗೆ
ಓಲ್.
ಕಿಲ್ಲೂರು ಓಟು ಹೋಗ್ತೇನೆ. ನಂದು ದೊಡ್ಡಮ್ಮ ಕಿಲ್ಲೂರಿಗೆ ಓಟಿಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ.
ಕುಲ್ಲರೇ ಹೋಗುಣ ಅಲೆಗೆ ಕೋಡಿಗೆ ಹಾಕುದು ನಮ್ಮ ನಮ್ಮ ಬಲ್ಲಿನು ಲೈ ಉಲೈ ನೂರೊಂದು ಬರ್ಪೋಡು ಬೋಲ್ಪು ಒಯ್ತು ಮಲ್ಪ.
ಏನಾದರೂ ಮಸಾಜ್, ಹೆಡ್ ಮಸಾಜ್ ಬೇಕಿದ್ರೆ contact this girl Gundamma. Contact number ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಆಯಿತಾ, ಚೆಕ್ ಮಾಡಿ. ಸೊ ಸ್ವಲ್ಪ ಮಸಾಜ್ ಮಾಡಲಿ, ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೇನೆ, ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಎಣ್ಣೆಲ್ಲ ಆಯಿತು, ಆಯಿಲ್ ಮಸಾಜ್ ಎಲ್ಲ ಅಮ್ಮನ ಜೊತೆ ಬ್ಲ್ಯಾಕ್ ಟೀ ಇಡ್ಲಿಕ್ಕೆ ಹೇಳಿದ್ದೆ, ಇಟ್ಟಿದ್ದಾರೆ.
ಟಿವಿದ ಎಂಕಲ್ನ ಟಿವಿದ
ಸೊ ಇವಾಗ ಕುಡಿಬೇಕು. ಬಾ
ಅಣ್ಣನ ಬುಡ್ದಿ.
Good evening.
ಕೂಡ ಒಂದಿನ ಅಲ್ಲ ಒಂದು.
ಮೂಗಲೆಂತ ನಿಂದು, ಮೂಗಲೆಂತ ನಿಂದು?
10 ದಿನ 10 ದಿನ ಆಯ್ತು.
ಹಾಂ, Black tea.
ಕಟ್ಟದ ಚೆನ್ನ ಮೂಕುದ ಬೇನೆ ನಲ್ಲ ಬೋತಿಜ್ಜಿ.
ಬಿಸಿ ಇದೆ
ಕೆಂಪುಗಾಯಿ.
ಗೈಸ್. ಇಲ್ಲಿ ಕೆಂಪುಗಾಯ ಇದು ನೋಡಿ, ನಂದು ಅತ್ತೆ ತಂದು ಕೊಟ್ಟದ್ದು.
ದೆಂಕ ಗೊತ್ತೇಜಿ.
ನಮ್ಮದು ತುಳುವಲ್ಲಿ ಪುನರ್ಪುಳಿ ಅಂತ ಹೇಳ್ತೇವೆ ಇದಕ್ಕೆ. ಮತ್ತೊಂದು ಸೀರೆ ತಂದಿದ್ದಾರೆ. ಓಲ್ ಮಾಮಿ ಉಜ್ಜಿರೇಡ ಸಾಫ್ಟ್ ಇದೆ ಗೈಸ್. 100 ರುಪೀಸ್ ಅಂತ ಈ ಸಾರಿಗೆ ಅಮ್ಮನಿಗೆ ತಂದು ಕೊಟ್ಟದವರು. ಶೋಕುಂಡು ಕಲರ್ ಶೋಕುಂಡು. ಇದ್ರ ಒಳಗಡೆ ಥರ ಬೀಜ ಇರ್ತದೆ, ಇದನ್ನು ತಿಂದ್ರೆ ಆಯಿತು.
ತಿಂಡಿ ಎಂಚಿನ? ತಿಂಡಿ ಎಂಚಿನ?
ಮತ್ತು ಇದರದ್ದು ಸಿಪ್ಪೆ ಎಲ್ಲ ಜ್ಯೂಸ್ ಮಾಡ್ತಾರೆ ಇದರದ್ದು ಸಿಪ್ಪೆಯಲ್ಲಿ.
ಬುಂಡಲು ಬುಂಡಲ ಜ್ಯೂಸ್ ಮಾಡ್ತೀನಿ. ಇಂದಕ್ಕೆ ಸಕ್ಕರೆ ದೆತ್ತದು ಸಕ್ಕರೆ ಪಾಡ್ದಿದ್ದು ಬೊಕ್ಕ ಸರ್ಬ
ಸ್ವಲ್ಪ
ಬೀಜ ನುಂಗಿ ಆಯಿತು ನಾನು.
ಈಗಂಡ
ಚೀಪೆಲ್ಲ ಪುಳಿ ಪುಳಿ ಇಲ್ಲ. ಮುಂಚೆ ಚಿಕ್ಕಿರ್ಬೇಕಾದ್ರೆ ಬೀಜ ಎಲ್ಲ ನುಂಗಿದ್ರೆ ಹೀಗೆ
ಇಲ್ಲಿ
ಗಿಡ
ಗಿಡ ಬರ್ತದೆ ಅಂತೇಳಿ ಎದುರಿಸ್ತಾ ಇದ್ರು. ನೋಡಿ, ಅತ್ತೆ ತಂದ ಸಾರಿಯನ್ನು ಅವರೇ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಯಾರೋ ತಿನ್ನುವುದಿಲ್ಲ ಅಂತ ಹೇಳಿದ್ರು, ಅಲ್ಲಿ ನೋಡಿ ತಿಂತಾ ಇದ್ದಾರೆ ಈಗ. ಯಾನ್ ತಿನ್ಪುಜಿ, ಪುನರ್ಪುಳಿ ತಿನ್ಪುಜಿ ಅಂತ. ಶೋಕುಂಡು ಮಾಮಿ, ಕಲರ್ ಶೋಕುಂಡು.
ಅಲ್ಲ ಡ್ಯಾಮೇಜ್ ಕೂಡ.
ಡ್ಯಾಮೇಜ್ ಅಂತೇಳಿ ಚೆಕ್ ಮಾಡ್ತಿದ್ದಾರಂತೆ.
100 ರೂಪಾಯಿ ಮಲ್ಲಿಜ್ಜತ್ತ.
100 ರುಪೀಸ್ ಸಾರಿ ಗೈಸ್, ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ತಂದು ಕೊಡ್ತಾರೆ ನಂದು ಅತ್ತೆ.
ಬುಕ್ಕ ತಂದು ಕೊಡ್ತಾರೆ. ಸರಿ.
ವೋಟ್ ಹಾಕಿದ್ರೆ ಅತ್ತೆ ನೀವು? ನೋಡಿ, ತೋರಿಸಿ, ಕೈ ತೋರಿಸಿ.
ಕೈ ತೋರಿಸ್ಲಿಕ್ಕೆ ನಾನು ಇಲ್ಲಿ ಐಡಿ ಬಿಟ್ಟು ಹೋಗಿ
ಹಾಂ.
ಬುಕೆಂಚಿನ?
ಇದನ್ನ ಅರ್ಜೆಂಟ್ ಪೂರ ಅಲ್ಲೇ ರಿಂಡು ಬಂದೆ. ಮೊನ್ನೆ ಆಧಾರ್ ಕಾರ್ಡ್ ಉಂಡಗೆಲ್ಲ ಉಂಡು ಉಂಡ ಕೊರ್ಲೆ ಬಂದೆ.
<laughs>
ಒಂದು ಸುತ್ತಿರ್ಗುದಾಯ್ತು ಇಂಚ ಅಂದು ಒಂಚೂರು ನಾನು ಜನಲ ಗಮ್ಮತ್ ಹಾಕುವಂತಿದೆ.
ಅತ್ತೆಗೆ ಚಾ ಮತ್ತೆ ತಿಂಡಿ ತಂದು ಕೊಟ್ಟದು, ಅದನ್ನ ಇವರು ತಿಂತಿದ್ದಾರೆ ಅಮ್ಮ.